Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಯಾಕೆ ಸರ್ ನಿಮ್ಮ ಮೇಲೆ ಟಾರ್ಗೆಟ್ ಮಾಡಿದಾರ?
ಸರ್, ಏನೇ ಸಭೆಯಲ್ಲಿ ಏನೇ ಸರ್ ಇವತ್ತು?
ನನಗೇನಾಗ್ತದೆ ಅಂತ
ಅಲ್ಲ, ಅವ್ರು ಏನು ಗಲಾಟೆ ಮಾಡಕ್ಕೆ ಹೊರಗಡೆ ಹೋಗ್ತಾ ಇದ್ದಾರೆ, ಹೊರಗಡೆ ಕಳಿಸಿದ್ರು ನಿಮ್ಮನ್ನೆಲ್ಲರನ್ನು.
ನಂಗೆ ಅರ್ಥ ಆಯ್ತಲ್ಲ, ಏನೋ ಗಲಾಟೆ ಆಯ್ತು.
ಅಲ್ಲ, ನಿಮ್ಮನ್ನೇ ಟಾರ್ಗೆಟ್ ಮಾಡ್ದಂಗಿದಾರಲ್ಲ ಸರ್, ಏನು ಸರ್ ಉದ್ದೇಶ?
ನನಗೇನು, ನನ್ನ ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಹಾಂ.
ಅಲ್ಲ, ಲೋಕಸಭೆ ಚುನಾವಣೆಯಲ್ಲಿ ಪಕ್ಷದ ವಿರುದ್ಧ ಕೆಲಸ ಮಾಡಿದ್ರಿ ಅಂತ ಹೇಳ್ತಾ ಇದ್ದಾರೆ ಅವರೆಲ್ಲ. ಕಾಂಗ್ರೆಸ್ ಕೆಲವರು ನಾಯಕರೆಲ್ಲ ಹೇಳ್ತಾ ಇದ್ದಾರೆ.
ನಿಂತ್ಕೋಣ, ಇಲ್ಲ ಎರಡು ನಿಮಿಷ ನಿಂತ್ಕೋಣ, ಆಯ್ತಾ?
ಸರ್, ಅಲ್ಲೇ ಸರ್, ಹೇಳಿ ಸರ್, ಏನ್ ಸರ್ ಆಗಿದ್ದು?
ಮಂಜಣ್ಣ, ಮಂಜಣ್ಣ, ಹಿಂದೆ ಬಾ ಮಂಜಣ್ಣ.
ಪಕ್ಷ ವಿರೋಧಿ ಚಟುವಟಿಕೆಗಳು ಮಾಡಿದರು ಅಂತ ದಯಮಾಡಿ ಹೇಳಿ. ಇವತ್ತು ನಿಮಗೆ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಯಾರು ಪಕ್ಷ ದ್ರೋಹವನ್ನ ಮಾಡಿ ಪಕ್ಷಕ್ಕೆ ಮೋಸ ಮಾಡಿದಾರೋ ಅವರನ್ನ ಇಟ್ಕೊಳ್ಳುವಂತ ಪ್ರಶ್ನೆನೇ ಇಲ್ಲ. ದಯಮಾಡಿ ಸಾವಧಾನದಿಂದ ಮಾಡಿ. ನಾನು ನಿಮ್ಮೆಲ್ಲ ಅನಿಸಿಕೆಗಳನ್ನ ಕೇಳಿಕೊಂಡು ನ್ಯಾಯ ಒದಗಿಸಬೇಕು ಅಂತಾನೆ ಇವತ್ತು ನಾನು ಇಲ್ಲಿ ಬಂದಿರತಕ್ಕಂಥದ್ದು. ಸನ್ಮಾನ್ಯ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೆ ಕಳಿಸ್ಕೊಟ್ರೆ ಏನಕ್ಕಪ್ಪ ಅಂತಂದ್ರೆ, ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಲ್ಲಿ ಎಲ್ಲವೂ ಸರಿಯಾಗಿಲ್ಲ, ಅದನ್ನು ಸರಿಯಾಗಿ ಸೂಕ್ಷ್ಮವಾಗಿ ಪರಿಗಣನೆಗೆ ತೆಗೆದುಕೊಂಡು ನನ್ನ ಜೊತೆಯಲ್ಲಿ ಕೆಪಿಸಿಸಿ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ದಾರೆ. ನಿಮ್ಮ ಅನಿಸಿಕೆ ಒಂದು ನಿಮಿಷ.